ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಗಣಿತ ಯೂಟ್ಯೂಬ್ ಚಾನಲ್ ಸ್ನೇಹಿತರೆ ಏನಿದೆ ಕ್ವಶನ್ ಫೈನ್ ದ ಜನರಲ್ ಸೊಲ್ಯೂಷನ್ ಆಫ್ ಡಿಫ್ರೆನ್ಸಿಯಲ್ ಇಕ್ವೇಶನ್ ಎಕ್ಸ್ ಪ್ಲಸ್ ತ್ರೀ ವೈ ಸ್ಕ್ವೇರ್ ಇಂಟು ಡಿ ವೈ ಬೈ ಡಿ ಎಕ್ಸ್ ಈಕ್ವಲ್ ಟು ವೈ ಅಂತ ಕೊಟ್ಟರೆ ಸಿಂಪ್ಲಿಫೈ ಮಾಡ್ಕೊಳ್ಳೋಣ ಕನ್ವರ್ಟ್ ಮಾಡೋಣ ಸೊ ಇಲ್ಲಿ ಎಕ್ಸ್ ಪ್ಲಸ್ ತ್ರೀ ವೈ ಸ್ಕ್ವೇರ್ ಬರೆಯೋಣ ಲೆಫ್ಟ್ ಹ್ಯಾಂಡ್ ಸೈಡ್ ಅಲ್ಲಿ ಈ ಡಿ ವೈ ಬೈ ಡಿ ಎಕ್ಸ್ ನ ರೈಟ್ ಹ್ಯಾಂಡ್ ಸೈಡ್ ಶಿಫ್ಟ್ ಮಾಡ್ಕೊಳ್ಳೋಣ ಸೊ ಅವಾಗ ಏನಾಗುತ್ತೆ ವೈ ಇಂಟು ಡಿ ವೈ ಬೈ ಸಾರಿ ಡಿ ಎಕ್ಸ್ ಬೈ ಡಿ ವೈ ಆಗುತ್ತೆ ಓಕೆ ಡಿ ಎಕ್ಸ್ ಬೈ ಡಿ ವೈ ಆಗುತ್ತೆ ಸೊ ಈಗ ಈ ಎಕ್ಸ್ ಕೂಡ ರೈಟ್ ಹ್ಯಾಂಡ್ ಸೈಡ್ ಶಿಫ್ಟ್ ಮಾಡೋಣ ಸೊ ಅವಾಗ ಏನಾಗುತ್ತೆ ತ್ರೀ ವೈ ಸ್ಕ್ವೇರ್ ಇಸ್ ಈಕ್ವಲ್ ಟು ವೈ ಇಂಟು ಡಿ ಎಕ್ಸ್ ಬೈ ಡಿ ವೈ ಮೈನಸ್ ಎಕ್ಸ್ ಆಗುತ್ತೆ ಸೊ ಈಗ ಇದನ್ನ ರಿವರ್ಸ್ ಬರ್ಕೊಳ್ಳೋಣ ದಟ್ ಈಸ್ ವೈ ಇಂಟು ಡಿ ಎಕ್ಸ್ ಬೈ ಒನ್ ಮಿನಿಟ್ ಇದು ಡಿ ವೈ ಆಗ್ಬೇಕು दिस इंटू ड मैनस एक्सवल टू थ्री वै स्क्वे सोनावेश सोन वै डू ड मैन डविडेड स्वेर डविसेट कैन

ತ್ರೀ ಇಂಟು ವೈ ಸೊ ದಿಸ್ ಈಸ್ ಕ್ಯೂ ಒನ್ ಸೊ ಫಸ್ಟ್ ಏನ್ ಮಾಡೋಣ ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಫೈಂಡ್ಔಟ್ ಮಾಡೋಣ ಇಂಟಿಗ್ರೇಷನ್ ಪಿ ಒನ್ ಇಂಟು ಡಿ ವೈ ದಟ್ ಈಸ್ ಇ ಟು ದಿ ಪವರ್ ಆಫ್ ಇಂಟಿಗ್ರೇಷನ್ ಪಿ ಒನ್ ಅಂದ್ರೆ ಏನಿದೆ ಮೈನಸ್ ಒನ್ ಬೈ ವೈ ಇಂಟು ಡಿ ವೈ ದಟ್ ಈಸ್ ಇ ಟು ದಿ ಪವರ್ ಆಫ್ ಮೈನಸ್ ಒನ್ ಬೈ ವೈ ಇಂಟಿಗ್ರೇಷನ್ ಏನಾಗುತ್ತೆ ಮೈನಸ್ ಲಾಗ್ ವೈ ಆಗುತ್ತೆ ಸೊ ಇದನ್ನೇನ್ ಬರಿಬಹುದು ಲಾಗ್ ಮೈನಸ್ ಒನ್ ಅಂತ ಕನ್ಸಿಡರ್ ಮಾಡ್ಬೋದು ಮೈನಸ್ ಒನ್ ಇಂಟು ಲಾಗ್ ವೈ ಸೊ ಅದನ್ನೇನಂತ ಬರೀಬಹುದು ಲಾಗ್ ವೈ ಟು ದಿ ಪವರ್ ಆಫ್ ಮೈನಸ್ ಒನ್ ದಟ್ ಈಸ್ ನಥಿಂಗ್ ಬಟ್ ಇ ಪವರ್ ಲಾಗ್ ಎಫ್ ಆಫ್ ಎಕ್ಸ್ ಏನಂತ ಬರೀಬಹುದು ಎಫ್ ಆಫ್ ಎಕ್ಸ್ ಅಂತ ಬರೀ ಅಂದರೆ ವೈ ಪವರ್ ಮೈನಸ್ ಒನ್ ಆಗುತ್ತೆ ವೈ ಪವರ್ ಮೈನಸ್ ಒನ್ ಇಸ್ ನಥಿಂಗ್ ಬಟ್ ಒನ್ ಬೈ ವೈ ಸೊ ದಟ್ ಈಸ್ ದ ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ದಟ್ ಈಸ್ ಒನ್ ಬೈ ವೈ ಓಕೆ ಸೊ ನೆಕ್ಸ್ಟ್ ಏನು ಮಾಡೋಣ ಈಗ ಜನರಲ್ ಸೊಲ್ಯೂಷನ್ ಬರೀಣ್ ಸೊ ಜನರಲ್ ಸೊಲ್ಯೂಷನ್ ಈಸ್ ಗಿವೆನ್ ಬೈ ಸೊ ಏನಂತ ಬರೀತಿ ಜನರಲ್ ಸೊಲ್ಯೂಷನ್ ಎಕ್ಸ್ ಇಂಟು ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಇಸ್ ಈಕ್ವಲ್ ಟು ಇಂಟಿಗ್ರೇಷನ್ ಆಫ್ ಕ್ಯೂ ಒನ್ ಇಂಟು ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಇಂಟು ಡಿ ವೈ ಪ್ಲಸ್ ಸಿ ಅಂತ ಬರೀಬೋದು ದಟ್ ಈಸ್ ಎಕ್ಸ್ ಇಂಟು ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಏನಿದೆ ಒನ್ ಬೈ ವೈಸ್ ಈಕ್ವಲ್ ಟು ಇಂಟಿಗ್ರೇಷನ್ ಆಫ್ ಕ್ಯೂ ಒನ್ ಏನಿದೆ ಕ್ಯೂ ಒನ್ ಅಂದ್ರೆ ತ್ರೀ ವೈ ಇದೆ ಸೊ ತ್ರೀ ವೈ ಇಂಟು ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಅಂದ್ರೆ ಸಿಟ್ಟೈಸ್ ಈಕ್ವಲ್ ಟು ತ್ರೀ ಇಂಟು ಇಂಟಿಗ್ರೇಷನ್ ಆಫ್ ಒನ್ ಇಂಟು ಡಿ ವೈ ಪ್ಲಸ್ ಸಿ ಆಗುತ್ತೆ ದಟ್ ಈಸ್ ಎಕ್ಸ್ ಬೈ ವೈಸ್ ಈಕ್ವಲ್ ಟು ತ್ರೀ ಇಂಟು ಇಂಟಿಗ್ರೇಷನ್ ಆಫ್ ಒನ್ ವಿತ್ ರೆಸ್ಪೆಕ್ಟ್ ಟು ವೈ ಅಂದ್ರೆ ಸೊ ವೈ ಆಗುತ್ತೆ ಪ್ಲಸ್ ಸಿ ಸೊ ಈ ವೈ ನೈಟ್ ಶಿಫ್ಟ್ ಮಾಡಿದ್ರೆ ಎಕ್ಸ್ ಇಸ್ ಈಕ್ವಲ್ ಟು ತ್ರೀ ವೈ ಇಂಟು ವೈ ಅಂದ್ರೆ ಏನಾಗುತ್ತೆ ವೈ ಸ್ಕ್ವೇರ್ ಪ್ಲಸ್ ಸಿ ಇಂಟು ವೈ ಓಕೆ ಸೊ ದಿಸ್ ಈಸ್ ದ ರಿಕ್ವೈರ್ಡ್ ಜನರಲ್ ಸೊಲ್ಯೂಷನ್ ಐ ಹೋಪ್ ಎಲ್ಲ ವೀಡಿಯೋಸ್ ನಿಮಗೆ ಅರ್ಥ ಆಗ್ತಿದೆ ಅಂತ ಅನ್ಕೊತಿದೀನಿ ಸೊ ಎಲ್ಲ ವಿಡಿಯೋಗಳಿಗೂ ಲೈಕ್ ಮಾಡಿ ಸೊ ಆಗ ನಮ್ಮ ಗಣಿತ ಕಲ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ ಥ್ಯಾಂಕ್ ಯು